ವೀಕ್ಷಕರ, ದಿನಾಂಕ 10-12-2024ರಂದು ಚಿತ್ರದುರ್ಗ ಜಿಲ್ಲೆ ಮೊಳಕಾಲ್ಮೂರು ತಾಲೂಕು ಮೊಳಕಾಲ್ಮೂರು ಪಟ್ಟಣದಲ್ಲಿ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಚಿತ್ರದುರ್ಗ, ಜಿಲ್ಲಾ ಕ್ಷಯ ರೋಗ ನಿಯಂತ್ರಣ ಕೇಂದ್ರ ಚಿತ್ರದುರ್ಗ ರವರ ವತಿಯಿಂದ ಕ್ಷಯ ಮುಕ್ತ 100 ದಿನಗಳ ಅಭಿಯಾನ ಕಾರ್ಯಕ್ರಮ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಹಿರಿಯ ಚಿಕಿತ್ಸೆ ಮೇಲ್ವಿಚಾರಕರಾದ ಎಂ ಚಿದಾನಂದರವರು ಕ್ಷಯರೋಗ ಮತ್ತು ಅದರ ನಿಯಂತ್ರಣದ ಬಗ್ಗೆ ಸಂಪೂರ್ಣ ಮಾಹಿತಿ ನೀಡಿದರು. ಈ ಸಂದರ್ಭದಲ್ಲಿ ಆಶಾ ಮೇಲ್ವಿಚಾರಕರಾದ ರಾಧಮ್ಮ, ಹಿರಿಯ ಆರೋಗ್ಯ ಸುರಕ್ಷಣಾಧಿಕಾರಿಗಳಾದ ಮಾರುತಮ್ಮ, ಲೆಕ್ಕಾಧಿಕಾರಿ ಶಿವಮ್ಮ ಹಾಗೂ ಆಶಾ ಕಾರ್ಯಕರ್ತರಾದ ಹೊನ್ನೂರಮ್ಮ, ಭಾಗ್ಯಮ್ಮ, ಮಹಾಲಕ್ಷ್ಮಿ, ತಿಪ್ಪಮ್ಮ, ನಂದಕುಮಾರಿ ಹಾಗೂ ವಾಹನ ಚಾಲಕರಾದ ಮಲ್ಲಿಕಾರ್ಜುನ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ವರದಿಗಾರರು ಸೋಮಶೇಖರ್ ಭಟ್ರಳ್ಳಿ. ಇದು Garuda News. ನಾನು ಮಲ್ಲೇಶ್ ಕಮತೂರು.
ಸಿಗ್ತಕ್ಕಂಥ ಜನಗಳಲ್ಲಿ ಅವ್ರಿಗೆಲ್ಲ ಕಫ ಪರೀಕ್ಷೆ ಮಾಡಿಸ್ತಕ್ಕಂಥದ್ದಂದರೆ ಸ್ಕ್ರೀನ್ ಮಾಡಿ ಟೋಟಲ್ ಎಲ್ಲ ಪಾಪ್ಯುಲೇಷನನ್ನು ಸ್ಕ್ರೀನ್ ಮಾಡಿ, ಸ್ಕ್ರೀನ್ ಮಾಡಿದಂಥ ಪಾಪ್ಯುಲೇಷನ್ಗಳಿಗೆ ನಮಗೆ ಸ್ಪೂಟಮ್ ಅನ್ನು ಅಂದರೆ ಕಫ ಪರೀಕ್ಷೆಗೆ ಒಳಪಡಿಸ್ತೀವಿ. ಏನೇನು ಫೈಂಡ್ ಔಟ್ ಮಾಡ್ತಿದ್ವಿ ಅಂದರೆ ದುರ್ಬಲ ಜನಸಂಖ್ಯೆಗಳು ಏನೇನು ಬರ್ತದೆ, ಡಯಾಬಿಟಿಕ್ ಆಗಿರ್ಬೋದು, ಆಮೇಲೆ 60 ವರ್ಷದ ಮೇಲ್ಪಟ್ಟಕ್ಕೆ ಸಂಬಂಧಪಟ್ಟಂಥ ಏನೇನು ಜನ ಬರ್ತಾರೆ ಅವರಾಗಿರ್ಬೋದು, ಆಮೇಲೆ ಬಿಲೋ 18.5 ಏನು BMI ಬರುತ್ತಾ ಆ ಥರ ವ್ಯಕ್ತಿಗಳಾಗಿರ್ತಕ್ಕಂಥದ್ದಾಗಿರ್ಬೋದು, ಅಥವಾ ಸ್ಮೋಕರ್ಸಲ್ಲಿ ನಮಗೆ TB ಜಾಸ್ತಿ ಡಯಾಗ್ನೋಸ್ ಆಗ್ತಿದೆ ಆ ಥರ ಒಂದು ಇರ್ಬೋದು. ನೆಕ್ಸ್ಟ್ ಅದೇ ರೀತಿಯಾಗಿ ಆಲ್ಕೋಹಾಲಿಕಲ್ಲಿ ಏನಿವತ್ತು TB ಪೇಷಂಟ್ಗಳ ಸಂಖ್ಯೆ ಜಾಸ್ತಿ ಆಗ್ತಿದೆ. ಈ ಟೋಟಲ್ ಇವೇನು ಕೋಮಾರ್ಬಿಡಿಟಿ ಕ್ಯಾನ್ಸರ್ ಆಗಿರ್ಬೋದು, ಇನ್ನೂ ಬೇರೆ ಬೇರೆ ಏನಾದರೂ ಇದೆ, ಆ ಎಲ್ಲವನ್ನೂ ಕೂಡ ನಾವೇನು ಮಾಡ್ತಿದ್ವಿ ಅಂದರೆ 100 ದಿನಗಳ ಕಾರ್ಯಕ್ರಮದಲ್ಲಿ ಇವತ್ತು ಸರ್ವೆ ಮಾಡ್ತಿದ್ವಿ. ಸರ್ವೆ ಬಂದು ದುರ್ಬಲ ವರ್ಗಗಳಂತ ಏನು ಫೈಂಡ್ ಔಟ್ ಮಾಡಿದ್ವಿ, ಆ ಒಂದು ದುರ್ಬಲ ವರ್ಗಗಳಿಗೆ ಇದು ಸರ್ವೆ ಇರುತ್ತೆ. ನೆಕ್ಸ್ಟು ಮುಂದಿನ ದಿನಗಳಲ್ಲಿ ಈ ಒಂದು ಸರ್ವೆ ಆಕ್ಟಿವಿಟಿ ಆದ ನಂತರ ಪ್ರತಿದಿನ ಏನಿರುತ್ತೆ ಅಂದರೆ ಎಲ್ಲ ಬಸ್ ಸ್ಟ್ಯಾಂಡ್ ಆಗಿರ್ಬೋದು, ರೈಲ್ವೆ ಸ್ಟೇಷನ್ ಆಗಿರ್ಬೋದು, ಸಂತೆಗಳಾಗಿರ್ಬೋದು, ಆಮೇಲೆ ಅನಾಥಾಶ್ರಮಗಳಾಗಿರ್ಬೋದು, ಬೇರೆ ಬೇರೆ ಕಡೆ ಎಲ್ಲಿ ನಮಗೆ ಜನಗಳು ಎಷ್ಟೆಚ್ಚಿಂದಾಗಿ ಜನಗಳು ಸಿಗ್ತಾರೋ ಆ ಸಿಗ್ತಕ್ಕಂಥ ಜನಗಳಲ್ಲಿ ಅವ್ರಿಗೆಲ್ಲ ಕಫ ಪರೀಕ್ಷೆ ಮಾಡಿಸ್ತಕ್ಕಂಥದ್ದಂದರೆ ಸ್ಕ್ರೀನ್ ಮಾಡಿ ಟೋಟಲ್ ಎಲ್ಲ ಪಾಪ್ಯುಲೇಷನನ್ನು ಸ್ಕ್ರೀನ್ ಮಾಡಿ, ಸ್ಕ್ರೀನ್ ಮಾಡಿದಂಥ ಪಾಪ್ಯುಲೇಷನ್ಗಳಿಗೆ ನಮಗೆ ಸ್ಪೂಟಮ್ ಅನ್ನು ಅಂದರೆ ಕಫ ಪರೀಕ್ಷೆಗೆ ಒಳಪಡಿಸ್ ಪೇಷಂಟ್ಗಳಿಗೆ ಉಚಿತವಾಗಿ ಮಾತ್ರೆ ಮತ್ತು ಅವ್ರಿಗೆ ಕೇಂದ್ರ ಸರ್ಕಾರದಿಂದ ಏನು ಪ್ರೋತ್ಸಾಹಧನ ಬರ್ತಿದೆ, ನವೆಂಬರ್ 1ರಿಂದ ಪ್ರೋತ್ಸಾಹಧನ 1,000 ರೂಪಾಯಿ ಪ್ರೋತ್ಸಾಹಧನ ಇದೆ. ಅದು 6 ತಿಂಗಳ ತನಕ 1,000 ರೂಪಾಯಿ ಪ್ರೋತ್ಸಾಹಧನ ಕೊಡ್ತಕ್ಕಂಥ ವ್ಯವಸ್ಥೆ ಆಗ್ತಾ ಇದೆ. ಅದಕ್ಕೋಸ್ಕರ ಮೊಳಕಾಲ್ಮೂರು ತಾಲೂಕು ಆಲ್ರೆಡಿ TB burden ಜಾಸ್ತಿ ಇರೋದ್ರಿಂದ, TB ಕೇಸ್ಗಳ ಸಂಖ್ಯೆ ಮೊಳಕಾಲ್ಮೂರು ತಾಲೂಕಲ್ಲಿ ಜಾಸ್ತಿ ಇರೋದ್ರಿಂದ ಅದನ್ನು ಪರಿಗಣಿಸಿ ಪ್ರತಿಯೊಬ್ಬರು ಕೂಡ ಗಮನವಹಿಸಿ ಈ ಒಂದು ಹೆಚ್ಚಿನದಾಗಿ ಕಫ ಪರೀಕ್ಷೆಗೆ ಒಳಪಡಿಸಬೇಕು. ಅದೇ ರೀತಿ ಹೆಚ್ಚಿನದಾಗಿ ನಾವು ಕೇಸ್ಗಳನ್ನ ಕಂಡಿಡ್ದ ಆದಮೇಲೆ ಏನಾಗುತ್ತೆ ಅಂದರೆ ಒಬ್ಬರಿಂದೊಬ್ಬರಿಗೆ ನಾವು ಮಾತ್ರೆ ಎಲ್ಲ ಹಾಕಿದ ತಕ್ಷಣ ಏನಾಗುತ್ತೆ, ನಮ್ಮ ಏನು ಈ TB infection ಏನಿದೆ, ಬ್ಯಾಕ್ಟೀರಿಯಲ್ ಲೋಡ್ ಏನಿದೆ ಅದನ್ನು ಕಡಿಮೆ ಮಾಡೋಕ್ಕೆ ನಮಗೆ ಸಾಧ್ಯ ಆಗುತ್ತೆ. ಅದಕ್ಕೋಸ್ಕರ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ವಿ.
ಚಿದಾನಂದ ಅಂತ ಹೇಳಿ, STS senior treatment supervisor ಅಂತ ಹೇಳಿ, ಮೊಳಕಾಲ್ಮೂರು ತಾಲೂಕು ಯೂನಿಟ್ TB ಘಟಕ.